ಸಹೃದಯರಿಗೆ ನಮಸ್ಕಾರಗಳು. ನನ್ನ ಹೆಸರು ನಳಿನಿ ಕೃಷ್ಣಪ್ಪ ಕುಣಿಗಲ್, Ganakaranga ರಿಜಿಸ್ಟರ್ಡ್ Dharwad. ಎರಡು ಸಾವಿರದ ಐನೂರ ಅರವತ್ತೊಂಬತ್ತನೇ ಬುದ್ಧ ಪೌರ್ಣಿಮೆಯ ಪ್ರಯುಕ್ತ ಆಯೋಜಿಸಿರುವ ಆನ್ಲೈನ್ ಗೂಗಲ್ ಮೀಟ್ ಜಾನಪದ ಶೈಲಿಯ ಕವನದ ವಾಚನದ ಕವಿಗೋಷ್ಠಿ. ಜಾನಪದ ಕವಿಗೋಷ್ಠಿಯ ಶೀರ್ಷಿಕೆ ಬುದ್ಧ ಪೂರ್ಣಿಮೆ. ನನ್ನ ಕವನದ ಶೀರ್ಷಿಕೆ ಬುದ್ಧ ಚರಿತೆ. ಬುದ್ಧ ಚರಿತೆ. ಧರಣಿ ಮಂಡಲ ಮಧ್ಯದೊಳಗೆ ಆಳುತ್ತಿದ್ದ ಸಿದ್ಧಾರ್ಥನೆಂಬ ರಾಜನ್ ಎಲ್ಲ ತೊರೆದು ಬುದ್ಧನಾದ ಕಥೆಯ ನಾನಂತೂ ಪೇಳಲಿ. ಲುಂಬಿನಿ ಎಂಬ ರಾಜ್ಯದಲ್ಲಿ ಆಳುತ್ತಿದ್ದ ಶುದ್ಧೋಧನೆಂಬ ರಾಜನಿಗೆ ಜನಿಸಿದ ಪುತ್ರನು ಸಿದ್ಧಾರ್ಥನೆಂಬ ಕುವರನು. ಹುಟ್ಟಿದ ಏಳು ದಿನಕ್ಕೆ ಕಳೆದುಕೊಂಡ ತಾಯಿಯನ್ನು, ನಂತರ ಬೆಳೆದ ಸಾಕು ತಾಯಿಯ ಗೌತಮಿಯ ಪ್ರೀತಿಯ ನೆರಳಲ್ಲಿ ಕಷ್ಟ ಯಾವುದು ಬಾರದಂತೆ ಎಚ್ಚರಿಕೆಯಲ್ಲಿ ನೋಡಿಕೊಳ್ಳಲು ಮುಂಜಾಗ್ರತೆಯ ವಹಿಸಲು ತಿಳಿಸಿದ ತನ್ನ ರಾಜ ಪರಿವಾರಕ್ಕೆ. ಸುಖದಲ್ಲಿ ಬೆಳೆದ ರಾಜಕುವರ ಯೌವನಕ್ಕೆ ಕಾಲಿಟ್ಟ ಮಗನಿಗೆ ಯಶೋಧರ ಎಂಬ ಕನ್ಯೆಯ ತಂದು ವಿವಾಹವ ಮಾಡಿದ. ಪುರವ ನೋಡಲು ಆಸೆ ಪಟ್ಟು ಹೊರಟ ತನ್ನ ಜನ್ನನೊಂದಿಗೆ ಪುರವ ನೋಡುತ್ತಲಿರಲು ಆಗ ಘಟಿಸಿತು ಕಹಿ ಘಟನೆಯು. ಒಬ್ಬ ವೃದ್ಧ, ಒಬ್ಬ ರೋಗಿ, ಒಬ್ಬ ಭಿಕ್ಷುಕ, ಒಂದು ಶವವನ್ನು ಕಂಡು ಮಮ್ಮಲ ಮರುಗಿದ ಸಿದ್ಧಾರ್ಥ ತನ್ನ ಮನದಲ್ಲಿ. ಇದಕ್ಕೆ ದಾರಿಯ ಹುಡುಕಲೆಂದು ದೃಢ ನಿಶ್ಚಯ ಮಾಡಿಕೊಂಡು ಅರಮನೆ ಸುಖ ಭೋಗ ತೊರೆದು ಹೊರಟ ಸತ್ಯವ ಹುಡುಕುತ್ತ. ಎತ್ತ ಹೋದರು ದಾರಿ ಕಾಣದೆ ಬೋಧಿ ವೃಕ್ಷದ ಕೆಳಗೆ ಕುಳಿತು ಕಠಿಣ ತಪಸ್ಸನ್ನು ಮಾಡಿ ಸಿದ್ಧಾರ್ಥ ಬುದ್ಧನಾದನು. ಕೆಟ್ಟ ಯೋಚನೆ ಮಾಡಬೇಡಿ, ಸತ್ಯ ಮಾರ್ಗವ ಬಿಡಲು ಬೇಡಿ ಎಂದು ಜಗಕ್ಕೆ ಸಾರಿ ಹೇಳಿದ ಸಿದ್ಧನಿವ ನಮ ಬುದ್ಧನು. ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ. ಸಾಧು ಸಾಧು ಸಾಧು. ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದಗಳು.